ಹೊಟ್ಟಸ್ತೈತೆ, ಹೋಗಿ ಇಕ್ಕೊಂಡು ಅಂದರೆ ಇನ್ನೂ ಆಗಿಲ್ಲ. ಹ್ಞೂ ಇಲ್ಲೇ ಪಕ್ಕ ಎತ್ಲೋಗೋತೋ ಏನೋ. ಹ್ಞೂ ಏನು ಮಾಡೋಣ, ಒಬ್ರು ಮನೆಯಾಗಿದ್ದರೆ ಇದೇ ಗೋಳು. ಹ್ಞೂ ಹೊಟ್ಟಸ್ತೆಟ್ಗೆ ಇಟ್ಕೊಂಡು ಉಂಬಕ್ಕಾಗಲ್ಲ, ಏನಿಲ್ಲ. ತೋ ಹೋಗತ್ತ, ಇದೊಳ್ಳೆ ನನಗೆ ಚಿಂತೆ ಆಗ್ಬಿಡ್ತಪ್ಪ. ಹ್ಞೂ ಇಲ್ಲಿ ಇರೋಕ್ಕಾಗ್ತಿಲ್ಲ, ಏನು ಮಾಡೋಣ? ನಾನು ನಮ್ಮ ಅಕ್ಕನ ಹತ್ರ ಮಾತಾಡೋಣ ಅಂದರೆ ಅವಳಂಗೆ ಹೆಂಗೆ ಆಡ್ತಾಳೆ. ಆ ವಿಡಿಯೋ ಬೇರೆ ತೋರಿಸಿದ್ರು. ಇವಾಗ ಹೋಗಿ ಅವ್ರ ಹತ್ರ ನನಗೆ ಮಾತಾಡೋಕೆ ಎಲ್ಲಾದ್ರೂ ಮಕ ಆಯ್ತಾ? ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತೆ ನನಗಂತೂ. ಹ್ಞೂ ಏನು ಮಾಡಬೇಕು ಏನೋ. ಇಲ್ಲಿ ಆ ಪಕ್ಕನ ಹತ್ರ ಮಾತಾಡ್ತೀನಿ. ಆ ವಿಡಿಯೋ ಎಲ್ಲ ನನಗೆ ತೋರಿಸಿದ್ಲು ನಮ್ಮಕ್ಕ, ನಮ್ಮ ಭೂಮಿ ಅಕ್ಕ ಅಂತೇಳಿ ಮಾತಾಡ್ತೀನಿ. ಹ್ಞೂ ಭುವ್ಯ, ಏನು ಹಿಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ಯಾ? ಏನಿಲ್ಲ, ನಮ್ಮ ಅಕ್ಕರ ಮನೆಗೆ ಹೋಗಿದ್ದೆ. ನಮ್ಮ ಅಕ್ಕ ಏನಂಗೆ ಅದೇನೋ ಅವಳಿದ್ಲು, ಏನೋ ತೋರಿಸಿ ಹೋದ್ಲು, ಏನೋ ವಿಡಿಯೋ ಬಂದೈತೆ ಎಂಗೇಜ್ಮೆಂಟಿಂದ ಅಂತೇಳಿ ಎಲ್ಲ ತೋರಿಸಿ ಹೋದ್ಲು. ನನ್ನೇನು ಮಾತಾಡಿಸ್ಲಿಲ್ಲ ಆ ಸಂಗೀತ ಅತ್ತೆ, ನಾನು ಮಾತಾಡ್ಸೋಕೆ ಹೋಗಲಿಲ್ಲ. ಅವಳು ನಮ್ಮ ಅಕ್ಕ ತೋರಿಸಿ, ನೋಡೆ ಬೇವರ್ಸಿ ಮುಂಡೆ ನೋಡು, ಊರೆಲ್ಲ ಸುಳ್ಳು ಹೇಳ್ಕೊಂಡು ತಿರುಗ್ತಿದ್ದಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಕಪಾಳಕ್ಕೆ ಹೊಡೆದ್ಬಿಟ್ಲು ಲೇಪ ಅಕ್ಕ. ನನಗೆ ಬೇಜಾರಾಗ್ಬಿಡ್ತು, ಏನು ಮಾಡಬೇಕೋ ಏನೋ. ಹ್ಞೂ ತುಂಬ ಬೇಜಾರಾಯಿತು. ನೀನು ನಿಮ್ಮ ಅಕ್ಕರ ಮಂತಕ್ಕೆ ಯಾಕೆ ಹೋಗಿದ್ದೆ? ಸುಮ್ಮನೆ ಇರ್ಬೇಕು, ಯಾರನ್ನೂ ಮಾತಾಡಿಸ್ಬೇಡ ಅಂತ ಹೇಳಿಲ್ವೇ ನಾನು? ಒಂದು ಸ್ವಲ್ಪ ದಿನ ಯಾರನ್ನೂ ಮಾತಾಡ್ಸಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿದ್ದೀನಿ. ಇನ್ನೇನು ಮಾಡೋದು? ಹ್ಞೂ ನಮ್ಮ ಪಾಪನಾದರೂ ನೋಡಂಗಾಯ್ತು, ಹೋಗೋಣ ಮಾತಾಡ್ಸೋಣ ನಮ್ಮ ಅಕ್ಕ ಏನಾದ್ರೂ ಅಂತ ಹೋದೆ. ನಮ್ಮ ಅಕ್ಕ ಮಾತಾಡಿಸ್ಲಿಲ್ಲ ಅಂದ್ರೆ ನನ್ನ ಕೈಲಿ ಇರೋಕ್ಕಾಗಲ್ಲ ಲೇಪ ಅಕ್ಕ. ಹ್ಞೂ ಏನು ಮಾಡೋಣ ಅನ್ನಿಸ್ತು, ಅದಕ್ಕೇ ಹೋದೆ. ಇವಾಗ ಅವಳಂಗೆ ಹೆಂಗೆ ಆಡ್ತಾಳೆ. ಹ್ಞೂ ಅವಳು ಇಲ್ಲದ ಬಿಟ್ಟು ಹಿಂಗೆ ಇಕ್ಕು ಹೋಗ್ತಾಳೆ. ನಮ್ಮ ಅಕ್ಕ ಹೆಂಗೋ ಚೆನ್ನಾಗಿ ಆಗ್ತಾಳಪ್ಪ, ಇವಳಿಂದಲೇ ಈ ಸಂಗೀತದಿಂದಲೇ ನಮ್ಮ ಅಕ್ಕಯ್ಯ ಏನೇ ಅಂದ್ರೂ ಒಪ್ಕೊಂಬಲ್ಲ. ಹ್ಞೂ ಏನೇ ಅಂದ್ರೂ ಮಾತಾಡ್ಸಲ್ಲ ನಮ್ಮ ಅಕ್ಕಯ್ಯ. ಇವಳಿಂದಲೇ ಎಲ್ಲ ಹಿಂಗಾಗಿರೋದು. ಹ್ಞೂ ಇವಳಿಂದ ಹಿಂಗಾಗೈತೆ.
ಮಾಡೋಕ್ಕೆ ಕೆಲಸ ಇಲ್ಲ ನಿಮಗೆ. ಹಾಂ, ಇಬ್ಬರು ದಂಡ ಪಿಂಡ್ಗಳು ನಂಗೆ. ಅಲ್ಲ, ನೀನು ನಿನ್ನ ಬಂಗಾರದಂಥ ಗಂಡನ ಕಟ್ಕೊಂಡು ಹಾಂ ಇರ್ದಲ್ದಲೇ ಇಬ್ರಿಗೂ ಮಾಡೋಕ್ಕೆ ಬದುಕಿಲ್ಲ ನಿಮ್ಮ ಇಬ್ರಿಗೂ. ಹ್ಞೂ, ಏನೂ ಇಲ್ಲೋಡು, ನಿಮಗೆ ಕೆರ್ಕಮಕ್ಕೆ ಹೋಗೋತ್ನಿಲ್ಲ, ಅದಕ್ಕೆ ಇಂಥ ಬದುಕು ಮಾಡ್ತಾ ಇದ್ದೀರಾ ಇಬ್ರು. ಮಾಡೋಕ್ಕೆ ಕೆಲಸ ಇಲ್ವಾ ನಿಮಗೆ?
ಯಾಕೆ ಯಾಕೆ ನೀನು ಹಿಂಗೆ ಮಾತಾಡ್ತಾ ಇದ್ದೀನಿ? ನಿನ್ನೇನ ಕೇಳಿದ್ವಿ ನಾವು? ನೀನೇನೋ ಒಂದು ರೂಪಾಯಿ ಕೇಳಿದ್ನೆ? ಹಾಂ, ನಾನು ಬಾಡಿಗೆ ಕಟ್ಕೊಂಡು ಮನೆಯಾಗೆಲ್ಲ ನಾನು ಮಾಡಿಕ್ತೀನಿ ಉಂಟ್ಕೊಂಡು ದುಡ್ದಿರೋದು ಒಂದು ರೂಪಾಯಿ ಕೊಡ್ದಂಗೆ ಹಿಂಗೆ ಇಕ್ಕೊಂಡು ಓಡಾಡ್ತಾ ಇದೆಯಲ್ಲ ನೀನು. ಹಾಂ, ಏನೇನು ನನ್ನ ಮೇಲೆ ಜೋರು ಮಾಡ್ತಾ ಇದೀಯ? ಸುಮ್ಮನೆ ಇರೋದು ಕಲಿ. ಹ್ಞೂ ಕೊಡ್ಲಿಲ್ವಾ, ನಿನ್ನ ಕೈಲಿ ಸಾಕೋಕ್ಕಾಗ್ಲಿಲ್ವಾ, ನೋಡ್ಕೊಂಬಕ್ಕಾಗ್ಲಿಲ್ವಾ, ಮುಚ್ಕೊಂಡು ಇರೋದು ಕಲಿ. ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದರೆ ಸರಿಯಾಗೋದಿಲ್ಲ ನೋಡು. ಏನಕ್ಕೆ ಹಂಗೆ ಮಾತಾಡ್ತಾ ಇದೀಯ? ಹ್ಞೂ ಯಾಕೆ ಹಂಗೆ ಮಾತಾಡ್ತೀಯ, ಯಾಕೆ ಹಂಗೆ ಬೈತೀಯ?
ಬೈಯದೇನೆ ಏನು ನಿಮ್ಮಿಬ್ರಿಗೂ ಮಾಡೋಕ್ಕೆ ಬದುಕಿಲ್ಲ, ಅದಕ್ಕಿಂತ ಮಾಡ್ತಾ ಇದ್ದೀರಾ. ಅಲ್ಲ, ನಿನಗೆ ಈಗಳಮ್ಮ ಇವಳ್ದಂತೂ ಇಲ್ಲಾಂದ್ರೆ ನಿನಗಾದ್ರೂ ಇಲ್ಲೇ. ಮೊದಲು ಇವಳು ಇವ್ರ ಅಕ್ಕೈ ಮಾಡಿದ್ದು ಮರ್ತಿದ್ರಿ ನೀವು. ಹಾಂ, ನೀನು ಭೂಮಿಯ ಕೈ ಎಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು, ಅದನ್ನು ಎಲ್ಲ ಮೋಸ ಮಾಡಿ ಇಲ್ಲಿ ಬಂದು ಸೇರ್ಕೊಂಡಿದ್ಯಲ್ಲ ಇವಳ ಮನೆಗೆ, ನಾಚಿಕೆಗಲ್ವ ನಿನಗೆ? ಒಳ್ಳೆ ಹುಡುಗ ಅವನು ಚೇತು, ಹ್ಞೂ ಅಂಥವನ್ನು ಬಿಟ್ಟು ಇಲ್ಲಿಗೆ ಬಂದು ಸೇರ್ಕೊಂಡಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ? ಹಾಂ, ಸ್ವಲ್ಪ ಯೋಚನೆ ಮಾಡಬೇಕು. ಬುದ್ಧಿ ಇಲ್ಲ ಅಂದರೆ ಸ್ವಲ್ಪ ಯೋಚನೆನಾದರೂ ಮಾಡಬೇಕು. ಹ್ಞೂ, ನಾನು ಹೆಂಗಿದ್ದೆ, ನಾನು ಹೆಂಗಾದೆ, ಏನು ಎತ್ತ ಅಂತೇಳಿ. ನಿಮ್ಮಪ್ಪ ನಿಮ್ಮಮ್ಮ ಕೂಲಿ ಕಳ್ಸಾರು ಬಿಡಿಸಿ ಭೂಮಿ ಅಕ್ಕ ಕರ್ಕೊಂಬಂದು ಓದ್ಸೈತೆ, ಅದಕ್ಕಾದ್ರೂ ಮರ್ಯಾದೆ ಕೊಡು. ಹ್ಞೂ, ಓದಿರೋಕೆ ತಕ್ಕನಂಗಾದ್ರೂ ನೋಡು, ಇವತ್ತು ನನಗೆ ಓದಿಸಿದ್ಲಲ್ಲ ನಮ್ಮ ಅಕ್ಕ, ನೋಡ್ಕೊಂಡಲ್ಲ ಕರ್ಕೊಂಬಂದು ನಿನ್ನ ಇಷ್ಟಿದ್ದಾಗಿಂದ ಇಟ್ಕೊಂಡು ಯಶೋಣ್ಣ ಎಲ್ಲರೂ ನೋಡ್ಕೊಂಡವ್ರೆ, ನಿನ್ನ ಮನೆ ಮಗಳು ಥರ ನೋಡ್ಕೊಂಡವ್ರೆ. ನಿನಗೊಂದು ಸ್ವಲ್ಪ ನಿಯತ್ತಿಲ್ವ? ಥೂ ಹೋಗು, ಇಂಥವಳ ಮಾತು ಕೇಳಿ ಹಾಳಾಗಿ ಹೋಗ್ತಾ ಇದೆಯಲ್ಲ, ನಿನಗೆ ಮಾನ ಮರ್ಯಾದೆ ಬೇಡವಾ?
ಅಯ್ಯೋ ಅಯ್ಯೋ, ಈ ಯಾಕೆ ಹಂಗೆ ಬೈತೀರಣ್ಣ? ಹ್ಞೂ, ಬೈಬೇಡ. ಹ್ಞೂ, ಇಲ್ಲಿ ನೋಡಿಲ್ಲಿ, ನಾನು ಈ ಯಾಕೆ ಹಿಂಗೆ ಮಾತಾಡಿದೆ ಅಂತಂದರೆ, ಈ ಹೇಳೋದು ಕೇಳು, ನಾನು ಯಾಕೆ ಮಾತಾಡಿದೆ ಅಂದರೆ, ಇಲ್ಲಿ ನೋಡಿಲ್ಲಿ, ಇವಾಗ ಪಾಪ ಲೇಪು ಅಕ್ಕನೂ ಕಷ್ಟ ಬೀಳ್ತೈತೆ, ನಾವು ಕಷ್ಟ ಬೀಳ್ತಾಯಿದ್ದೀವಿ. ಸಂಗೀತ ಅತ್ತೆ ಇಲ್ಲದೆಲ್ಲ ಹೇಳ್ಕೊಟ್ಟು ನಮ್ಮ ಅಕ್ಕನಿಗೆ ನಮ್ಮನ್ನು ದೂರ ಮಾಡೈತೆ.
ಏಯ್ ಹೋಗು, ಅವ್ರನ್ನ ಯಾಕೆ ಕಂಬ್ತೀಯ? ಹ್ಞೂ, ಅವ್ರನ್ನಂದ್ರೂ ನೀನೇನು ಉದ್ಧಾರ ಆಗಲ್ಲ, ಅವರು ಏನು ಅಂತವ್ರಲ್ಲ. ಹ್ಞೂ, ಏನೋ ನೀನು ಮಾಡಿರೋ ಇದಕ್ಕೆ ನೀನು ಇಂಥ ಕೆಲಸ ಮಾಡಿದ್ಯಾ ಅಂತೇಳಿ ಹೇಳಿದಾರೇನೋ ಅಷ್ಟು ಬಿಟ್ಟರೆ ಅವ್ರಿಗೆ ನೀನು ಬೇರೆ ಅಂತ ತಾರ ತಿಗಡಿ ಅಂತ ಜನ ಅಲ್ಲ. ಹಾಂ, ಅಂಥ ಜನನ್ನೆಲ್ಲ ದೂರ ಮಾಡಿಕೊಂಡು ನೀನು ಉದ್ಧಾರ ಆಗಲ್ಲ. ಮನೆಯಾಗೆಲ್ಲ ಬರೀ ಬಂದು ದಂಡು ಪಿಂಡ್ಗಳು ಸೇರ್ಕೊಂಬತ್ತವೆ, ದಂಡು ಪಿಂಡ್ಗಳು. ಹ್ಞೂ, ಇಲ್ಲೇನೇನು ಏನಂತ ತಿಳ್ಕೊಂಡವ್ರೆ.
ಯಾಕಮ್ಮ ಯಾಕೆ ಲೇಪು? ನೋಡಿ ಯಪ್ಪ ಮಾತಾಡೋದ. ಯಪ್ಪ, ನೀನು ನಾವು ಬಾಡಿಗೆ ಕಟ್ಟಕ್ಕೆ ದುಡ್ಡು ಕೇಳಲ್ಲ, ನಾವು ಯಾಕೂ ದುಡ್ಡು ಕೇಳಲ್ಲ. ನಾನು ಹೆಂಗಾದ್ರೂ ಮಾಡಿ ಹೊಂದಿಸಿ ಎಲ್ಲನಾತು ನಾನು ಯಾರು ನನ್ನ ಕೈಯ ಕಾಲ ಹಿಡ್ಕೊಂಡು ಹೆಂಗೆ ಹೊಂದಿಸ್ಕೊಂಡು ಏನೋ ಮಾಡ್ತಾಯಿದ್ದೀನಿ. ಹ್ಞೂ, ನಾನು ಹೆಂಗವನ ನಾಲ್ಕು ಕಾಸು ದುಡ್ಡು ಹೊಂದಿಸ್ಕೊಂಡು, ಹ್ಞೂ, ತಿಂಗ್ಳಿಗೆ ಹದಿನೈದು ಸಾವಿರ ರೂಪಾಯಿ ಮನೆ ಬಾಡಿಗೆ ಅದು ಇದು ಖರ್ಚು ಅಂತ ಹೇಳಿ ನಾನು ಹೆಂಗೆ ಹೊಂದಿಸ್ಕೊಂಡು ಹೆಂಗೆ ಮಾಡ್ತಾಯಿದ್ದೀನಿ. ಹಾಂ, ಇವಾಗ ನೀನು ದಂಟು ಪಿಂಡ ಹಂಗೆ ಹಿಂಗೆ ಅಂತ ನಾನು ಎಲ್ಲ ಹೊಂದಿಸ್ಕೊಂತ ಇದ್ದೀನಿ, ನೀನು ಒಂದು ರೂಪಾಯಿ ದುಡ್ಡು ಹತ್ತು ಕೊಡ್ತಾ ಇಲ್ಲ. ಹ್ಞೂ, ದುಡ್ದಿರೋದು ನೀನೆಲ್ಲ ಇಕ್ಕೊಂತ ಇದೀಯ.
ಕೆಮ್ ತಿನ್ಕಣೆ, ನಿನ್ನಿಂದ ನನ್ನ ಕೆಲಸನೂ ಹಾಳು ಮಾಡ್ಕೊಂಡೆ, ಎಲ್ಲ ಹಾಳಾಗೋಯ್ತು, ಎಲ್ಲ ಹಾಳಾಗೋಯ್ತು ಕಣೆ, ನಿನ್ನಿಂದ ಎಲ್ಲ ಹಾಳಾಗೋಯ್ತು. ನಾನು ಯಾರು ಮುಂಡೆ, ನಿನ್ನಿಂದನೇ ಕಣೆ ನನ್ನ ಮನೆ ಹಾಳಾಗೋಯ್ತು, ಹಾಳಾಗೋಯ್ತು ಕಣೆ.
ಬೇಡಪ್ಪ ಹೋಗಿ, ನಿಮ್ಮನೇನೆ ಅಕ್ಕನ ಕೇಳವ್ರೆ. ಹಾಂ, ಅವಳು ನಂತಾಗು ಹಿಂಗೆ ಎಲ್ಲ ಅರ್ಥ ಇಸ್ಕೊಂಡು ಇಸ್ಕೊಂಡು ಹೆಂಗೆ ಹಿಂಗೆ ನೆಮ್ಮದಿ ಜೀವನ ಮಾಡ್ತಾ ಇದ್ದಾಳೆ. ನೀನು ನೀನು ಯಾಕೆ ಮಾತಾಡ್ತೀಯ? ಸುಮ್ಮನಿರು. ಹ್ಞೂ, ಅದೇ ಮತ್ತೆ ಅಕ್ಕ ಪಾಪ ಒಂದೇ ಬಾಡಿಗೆ ಕಟ್ಕೊಂಬತ್ತಂತೆ, ಒಂದೇ ಮನೆಯಾಗೆಲ್ಲ ನೋಡ್ಕೊಂಬತ್ತಂತೆ, ಹಂಗಂದ್ರು ಮಾತಾಡುತ್ತೀವಿ ಅಣ್ಣಯ್ಯ.
ಚಮ್ಮ ಬಾಯಿ ಮುಚ್ಚು ಬಾಯಿ. ಹ್ಞೂ, ನಿನಗೆ ಇಂಥ ಬುದ್ಧಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಎಷ್ಟು ಬುದ್ಧಿವಂತೆ, ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಿನ್ನಂಥ ಇಂಥ ಕಚಡ ಬುದ್ಧಿ ಐತೆ, ಲೋಪರ್ ಬುದ್ಧಿ ಐತೆ ಅಂತ ನನಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಹ್ಞೂ, ನಾನು ಅವಾಗ ಏನು ಅಂದ್ಕೊಂಡಿದ್ದೆ, ಅಯ್ಯೋ ಭೂಮಿ ಅಕ್ಕ ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ ತಂಗಿನ ಕರ್ಕೊಂಬಂದು ಎಲ್ಲ ಓದಿಸಿ ಹೆಂಗೆ ನೋಡಿಕೊಂಡ್ರು, ಎಷ್ಟು ಕಷ್ಟ ಸುಖ ಆದ್ರೂ ಹುಷಾರಿರಲಿಲ್ಲ, ಟೈಫೈಡ್ ಆಗಿತ್ತು. ಹ್ಞೂ, ಹೆಂಗೆ ನೋಡ್ಕೊಂಡ್ರು ನಿನಗೆ? ಹಾಂ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಇಂತಾಗಿದ್ದಿದ್ರೆ ನಾನು ನಾನು ಓದೋಕ್ಕಾಗ್ತಿರ್ಲಿಲ್ಲ, ನನ್ನ ಅದೇ ಬಿಡಿಸೋರು ಅಂತ ಹೇಳಿ ಹೇಳ್ತಿದ್ದಲ್ಲ, ಅದನ್ನಾದರೂ ಸ್ವಲ್ಪ ಯೋಚನೆ ಮಾಡ್ದ ನೀನು? ಯೋಚನೆ ಮಾಡ್ದ? ಏನು ಯೋಚನೆ ಮಾಡಲಿಲ್ಲ ನೀನು. ಹ್ಞೂ, ಏನು ಯೋಚನೆ ಮಾಡ್ದಲೇ ಮಾತಾಡ್ತೀಯ. ಯೋಚನೆ ಮಾಡ್ದ ನೀನು? ಹಾಂ, ಮಾಡ್ದ ಯೋಚನೆನ?
ನಾವ್ಯವತ್ತೇನು ಮಾಡಿಲ್ಲ ನಾನು. ಹ್ಞೂ, ಏನೋ ನಮ್ಮ ಮನೆ ಬರ್ದಾಗಿದ್ದಂಗೆ ಆಗುತ್ತೆ ಬಿಡೋಣ.
ಬೇಡಪ್ಪ ತಾಯಿ, ಯಾಕೆ ಗುದ್ದಾಡ್ತೀರ? ಹ್ಞೂ ಏಳು ಭವ್ಯನೂ ನನ್ನ ಚೇತ್ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಯಾವುದಿರಲ್ಲ, ಅವನು ಒಳ್ಳೇನೆ ಕಣೆ. ಹ್ಞೂ ಒಳ್ಳೆ ನಮ್ಮ. ಹ್ಞೂ ಏನು ಮಾಡ್ತೀಯ, ಇವಳು ಬಂದು ಇಲ್ಲೇ ಇದ್ದಾಳೆ. ಒಳ್ಳೆ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹೇಳ್ದಂಗೆ ಕೇಳ್ಕೊಂಡಿರೋಕೆ ಅವನು ಎಷ್ಟಿದ್ರು ಮಾಡ್ತಾನೆ ಗೊತ್ತೇ? ಕಂಡರ್ ಮಾತು ಕೇಳ್ತಾನೆ, ಹೆಂಡ್ತಿ ಮಾತು ಕೇಳಲ್ಲ. ಹ್ಞೂ ಪಾಪ ಅವಳು ಎಲ್ಲಿಗೆ ಹೋಗ್ತಾಳೆ ಹೇಳು? ಎಷ್ಟು ಅವಳು ಕಷ್ಟ ಅನುಭವಿಸ್ತಾ ಇದ್ದಾಳೆ ಗೊತ್ತೇ ಭಾಗ್ಯಂಟಿ? ನೋಡೋರ್ಗೆ ಅಯ್ಯೋ ಇವಳು ಒಳ್ಳೆಳಲ್ಲ ಮಂಗ, ನನ್ನ ಮಗ ಬರೀ ಕಂಡರ್ ಮಾತು ಕೇಳ್ತಾನೆ, ಹೆಂಡ್ತಿ ಎಂಬುದೊಂದಿಷ್ಟು ಪ್ರೀತಿ ಇಲ್ಲ, ಹೆಂಡ್ತಿ ಎಂಬುದು ಒಂದಿಷ್ಟು ಬಿಡು ನನ್ನ ಹೆಂಡ್ತಿ ಅಲ್ಲ ಇವಳು ಎಂಬುದೊಂದು ಸ್ವಲ್ಪ ಯೋಚನೆ ಮಾಡಲ್ಲ ನನ್ನ ಮಗ. ಹ್ಞೂ ಬರೀ ಏನ ಎಷ್ಟು ಕಂಡರ್ ಮಾತು ಕೇಳ್ತಾನೆ.
ಏನು ಮಾಡ್ಯಾನ ಅವನು? ಕಂಡರ್ ಮಾತು ಕೇಳ್ಕೊಂಡೇನು ದುಡ್ಡೆಲ್ಲ ಕಳ್ದವನೆ, ಎಲ್ಲನ ಈಸ್ಪೆಟ್ಟಾಡಕ್ಕೆ ಹೋಗ್ಯವನೆ, ಕುಡಿಯೋಕೆ ಹೋಗ್ಯವನೆ, ತಿಂಬಕ್ಕೆ ಹೋಗ್ಯವನೆ, ಏನು ಮಾಡ್ಯವನೆ ಅಂತ ಮಾತಾಡ್ತಾ ಇದ್ದೀರಿ ನೀವು? ಹಾಂ, ಕಂಡರ್ ಮಾತು ಕೇಳ್ಕೊಂಡು ಕಂಡ ಮಾತು ಹೇಳೋರು ಹಾಳು ಮಾಡೋಕ್ಕೆ ಈಸ್ಪೆಟ್ಟಾಡಕ್ಕೆ ಹೋಗು, ಕುಡಿಯೋಕೆ ಹೋಗು, ಹಾಂ ದುಡ್ಡು ಇಕ್ಕೊಂಡಿರೋದೆಲ್ಲ ಕಾಳಿ ಕರ್ಕೊಂಡು ಹೋಗೋದು, ಮಜಾ ಮಾಡಿಸೋದು, ಇದು ಕೆಡ್ಸೋದಂದರೆ. ಹ್ಞೂ ಅವರು ಮನೇಲಿ ಇಟ್ಕೊಂಡು ಒಳ್ಳೆತನದಿಂದ ಒಳ್ಳೆ ಬುದ್ಧಿ ಕಲಿಸಿ ಇವತ್ತು ನಾಲ್ಕು ಕಾಸು ದುಡಿಮೆ ದುಡ್ಕೊಂತ ಇದ್ದಾನೆ, ಕೆಲಸದಾಗೆ ಕೆಲ್ಸಕ್ಕೆ ಸೇರಿದಾನೆ, ಕೆಲಸ ತಗೊಂಡಿದ್ದಾನೆ ಅಂತಂದರೆ ಅದಕ್ಕೆ ಅವರೇ ಕಾರಣ. ಹ್ಞೂ ಅವ್ರು ಹಂಗೆಲ್ಲ ಇದ್ದಿದ್ರೆ ಬಿಡು ಹೋಗ್ಲೇಳು ಹಾಳಾಗಿ ಅಂತೇಳಿ ಕುಡಿಯೋದು ತಿಂಬೋದು ಮೆರ್ಸೋದೆಲ್ಲ ಕಲಿಸ್ಬಿಟ್ಟು ಮೆರೆಯೋದೆಲ್ಲನ ಏ ಬಿಡು ದುಡ್ಡೇನು ಉಳಿಸಿ ಏನಾಗಬೇಕಾಗೈತಿ ಅಂತೇಳಿ ಹಿಂಗೆ ಹೇಳೋರು. ಹ್ಞೂ ಅದು ಕೆಡ್ಸೋದು ಹೇಳ್ಕೊಡೋದು ಅಂದರೆ ಅದು. ಹ್ಞೂ ನಿಮ್ಗೇನು ಗೊತ್ತು, ಸುಮ್ಮನೆ ಮಾತಾಡ್ತೀರಾ, ಮಕ ತಿಳಿಯಲ್ಲ ತಿಕ್ಕ ತಿಳಿಯಲ್ಲ.
ಹೋಗಿ ಮಾರಾಯ, ನೀನು ಸುಮ್ಮನೆ ಯಾಕೆ ಬೈತಿ? ಅವಳು ಪಾಪ ಬಂದಿರಾಳಿಗೆ ಯಾಕೆ ಮನ್ಸಿಗೆ ಬೇಜಾರ ಮಾಡ್ತಿ? ಅವಳ ಪಾಡಿಗೆ ಅವಳು ಹೆಂಗೆ ಇದ್ದಾಳೆ. ಹ್ಞೂ ಹೋಗು, ಏನಾನ ಬಂದವಳೆ, ಸುಮ್ಮನೆ ಯಾಕೆ ಮಾತಾಡ್ತಿ? ನಾನೆಲ್ಲ ನನ್ನ ಫ್ರೆಂಡು ಅಂತೇಳಿ ಎರಡು ದಿನ ಇಕ್ಕೊಂತೀನಿ ನೋಡೋಣ. ಹ್ಞೂ ಹೋಗು, ಎರಡು ದಿನ ಇರಲಿ ಅವಳು.
ನೋಡು ನಾನು ಹೇಳ್ತೀನಿ, ಯಾವಳು ಆಗಲ್ಲ, ಫ್ರೆಂಡೂ ಆಗಲ್ಲ, ಯಾವಳು ಆಗಲ್ಲ. ಹ್ಞೂ ಈಗ ಇವಳೇನಾನ ನಿಜವಾದ ಫ್ರೆಂಡ್ ಆಗಿದ್ರೆ ಹೋಗು ನಿನ್ನ ಗಂಡಂತಾಗೆ ಮಾತಾಡ್ಕೊಂಡು ಗಂಡನ ಜೊತೆ ಸಂಸಾರ ಮಾಡು ಅಂತ ಕಳ್ಸೋಳು. ನಿನ್ನ ಹಾಳು ಮಾಡ್ಬೇಕು ಅಂತ ಇರೋ ಅಂಥವ್ರೇನೆ, ಏ ಬಾ ನಮ್ಮ ಮನೆಯಾಗಿರು, ನಮ್ಮ ಮನೆಯಾಗ ಕೂತ್ಕ, ನಮ್ಮ ಮನೆಯಾಗೆ ಇರು, ನಮ್ಮ ಮನೆಯಾಗೆ ತಿನ್ನು ಅಂತ ಹೇಳಿ ಗಂಡ ಹೆಂಡ್ತಿನ ದೂರ ಮಾಡೋರು ಹಿಂಗೆ ಹೇಳ್ಕೊಡೋದು. ಹ್ಞೂ ಗಂಡ ಹೆಂಡ್ತಿನ ಒಂದು ಮಾಡೋರು ಯಾವತ್ತು ನಮ್ಮ ಮನೆಯಾಗಿರು ಅಂತ ಹೇಳಲ್ಲ, ಎಲ್ಲಿರ್ಬೇಕು ಅಲ್ಲಿರ್ಬೇಕಣಮ್ಮ, ನಿನ್ನ ಗಂಡನ ತಕ್ಕ ಹೋಗು ಅಂತ ಹೇಳ್ತಾರೆ. ಏಳು ಮಾತು ಕೇಳಿದ್ರೆ ನೀನು ಹಾಳಾಗಿ ನೆಗೆದು ಬಿದ್ದು ಹೋಗ್ತೀಯ. ಹ್ಞೂ ನೋಡು ಹೇಳಿರ್ತೀನಿ, ಏಳು ಮಾತು ಕೇಳಿದ್ರೆ ಹಾಳಾಗಿ ಹೋಗ್ತೀಯ ನೀನು, ಹಾಳಾಗಿ ಹೋಗ್ತೀಯ.
ಈ ಅಪ್ಪಗೇನು ಈ ಪಾಟಿ ಹಂಗೆ ಬೈಕ್ ಬಂದಂಗೆ ಮಾತಾಡುತ್ತೆ, ಸುಮ್ಮನೆ ಹೋಗಪ್ಪ. ನೀನು ಈಗ ಯಾಕೆ ಮಾತಾಡ್ತೀಯ, ಹೋಗಿ ಸುಮ್ಮನೆ. ಹ್ಞೂ ಏನು ಹಂಗೆ ಬೈಕ್ ಬಂದಂಗೆ ಮಾತಾಡ್ತೀಯಲ್ಲ ಮರಯ್ಯ.
ಇದಕ್ಕೆ ಗೊತ್ತಾಗ್ತಿಲ್ಲ, ಈ ಭವ್ಯನಿಗೆ ಬುದ್ಧಿ ಇಲ್ಲ, ಸರಿಯಾಗಿ ಹೋಗಿಸ್ಬಿಟ್ಟೆ. ಹ್ಞೂ ಅದಕ್ಕೆ ಹೇಳ್ತಾ ಇದ್ದೀನಿ, ಅವರು ಇಲ್ಲೊಂದೆಲ್ಲ ಪಿಟ್ಟಿಂಗ್ ಇಕ್ತಾರೆ ಸಂಗೀತ ಅಕ್ಕಾರು ಅಂತ ಬೈಕೊಂಡ್ರು. ನಾನು ಅದಕ್ಕೆ ಸರ್ ಸರಿಯಾಗಿ ಹೋಗ್ತಿದ್ದೀನಿ. ಹ್ಞೂ ಎಲ್ಲ ಬಿಡಿಸಿ ಹೇಳಿದ್ದೀನಿ, ಹಾಳು ಮಾಡೋದಂದರೆ ಇದಲ್ಲ, ಎಲ್ಲ ದುಡ್ಡೆಲ್ಲ ತಗೊಂಡೋಗ್ಬಿಟ್ಟು ಎಲ್ಲ ಹಾಳು ಮಾಡೋದು, ಇಸ್ಪೇಟಾಡೋದು, ಕುಡಿಯೋದು, ತಿಂಬೋದು, ಮಜಾ ಮಾಡೋದು, ಇದು ಹಾಳು ಮಾಡೋದು ಅಂಥದ್ದು ಹೇಳ್ಕೊಡೋದು ಅಂದರೆ ಹಾಳು ಮಾಡೋದಂದರೆ ಅವ್ರ ಮನೆಯಾಗ ಇಕ್ಕೊಂಡು ಒಳ್ಳೆ ಬುದ್ಧಿ ಕಲಿಸಿ ಕೆಲಸ ಕೊಡಿಸಿ ಇವತ್ತು ಅವ್ರ ಮನೆಯಾಗ ಇಕ್ಕೊಂಡು ನೋಡ್ಕೊಂತ ಇದ್ದಾರೆ, ಹೆಂಡ್ತಿ ಇದ್ರೂ ನೋಡ್ಕೊಂತ ಇದ್ದಾರೆ ಅಂದರೆ ಅವ್ರದ್ದು ಒಳ್ಳೆತನ ಎಷ್ಟಿರ್ಬೇಕು ಅಂತ ಯೋಚನೆ ಮಾಡಿ ಅಂತೇಳಿ ಸರಿಯಾಗಿ ಹೋಗ್ತಿದ್ದೀನಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.